Very good evening. ನಿನ್ನೆ ನಡೆದಂಥ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ತೆಗೆದಂತಹ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯ ದ್ವಿತೀಯ ಭಾಷೆ ಕನ್ನಡ, ಪ್ರಥಮ ಭಾಷೆ ಕನ್ನಡದ ಮಾದರಿ ಉತ್ತರಗಳನ್ನು ಆಲ್ರೆಡಿ ಅಭ್ಯಾಸ ಮಾಡಿದ್ದೀನಿ. ಇವತ್ತೇನು ಮಾಡೋಣಪ್ಪ ಅಂದರೆ, ದ್ವಿತೀಯ ಭಾಷೆ ಕನ್ನಡದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ 1, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಏನು ಕ್ರಮಾಕ್ಷರದೊಡನೆ ಬರೆಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ, ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳು, ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಎಷ್ಟಿದಾವಪ್ಪ ಅಂದರೆ ಕೇವಲ ಉತ್ತರ ಅಷ್ಟೇ ಕೊಟ್ಟಿದ್ದಾರೆ, ಆಪ್ಷನ್ ಡಿ 10. ರಹೀಮನು ಆಟವನ್ನು ಆಡಿದನು ಈ ವಾಕ್ಯವಿರುವ ಕಾಲ, ಹೌದಾ? ಏನಪ್ಪ ಅಂದರೆ ರಹೀಮನು ಆಟವನ್ನು ಆಡಿದನು, ಆಡಿದನು ಅನು, ಹೌದಾ? ಹಂಗಾರೆ ಆಪ್ಷನ್ ಸಿ ಭೂತಕಾಲ. ಸರ್ವನಾಮಕ್ಕೆ ಉದಾಹರಣೆಯಾದ ಪದವಿದು. ಸರ್ವನಾಮಕ್ಕೆ ಉದಾಹರಣೆಯಾದ ಪದ ಯಾವುದಪ್ಪ ಅಂದರೆ ಆಪ್ಷನ್ ಬಿ ಅವನು. ಇನ್ನು ಪ್ರಶ್ನೆ 4, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಸಪ್ತಮಿ ಅಲ್ಲಿ, ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಹೀಗೆ, ಆಮೇಲೆ ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇನ್ನು ಕ್ವಶನ್ ಮೇನ್ ನಂಬರ್ 2, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಟ್ಟು 12 ಪ್ರಶ್ನೆಗಳನ್ನ, ಒಂದಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ 12 ಅಂಕಕ್ಕೆ. ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದಾದ ಪರಿಣಾಮವೇನು? ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದಾದ ಪರಿಣಾಮ ಏನಪ್ಪ ಅಂದರೆ ಮರ ಒಣಗಿತು. ಇನ್ನು ದೇಶದ ಉದ್ಧಾರ ಯಾರು ಯಾರನ್ನು ಅವಲಂಬಿಸಿದೆ ಎಂದು ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಹೇಳಿದ್ದಾರೆ. ದೇಶದ ಉದ್ಧಾರ ಹಸಿ ಮಸಿ ಕೃಷಿಗಳನ್ನು ಅಂದರೆ ಸೈನಿಕ, ಸಾಹಿತಿ ಮತ್ತು ರೈತರನ್ನು ಅವಲಂಬಿಸಿದೆ ಎಂದು ಲೇಖಕರು ಹೇಳಿದ್ದಾರೆ. ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ದರು? ಉತ್ತರ: ಕನ್ನಡ, ಹಿಂದಿ ಮತ್ತು ಸಂಸ್ಕೃತ ವಿಷಯಗಳಲ್ಲಿ ಪುಟ್ಟರಾಜರು ಪಾಂಡಿತ್ಯವನ್ನು ಗಳಿಸಿದರು. ಪ್ರಶ್ನೆ 8, ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? ಉತ್ತಮವಾದುದನ್ನೇ ಪಡೆಯಬೇಕು ಎನ್ನುವ ಆಸೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ. ಪ್ರಶ್ನೆ 9, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ನದಿಯ ಬಟ್ಟೆಗೆ ಬೆಳಕಿನ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು. ಹಾಮಾನಾಯಕರು ಹೇಳುವಂತೆ ನಮ್ಮ ದೈನಂದಿನ ಬದುಕಿನಲ್ಲಿ ಅಪರೂಪವಾಗಿರುವುದು ಯಾವುದು? ಹೌದಾ? ಉತ್ತರ: ನಮ್ಮ ದೈನಂದಿನ ಬದುಕಿನಲ್ಲಿ ಸೌಜನ್ಯವೆನ್ನುವುದು ಅಪರೂಪವಾಗಿದೆ. ಪ್ರಶ್ನೆ 11, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಬಸವರಾಜ್ ಸಬರದ್ ಅವರು ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಉತ್ತರ: ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿಯು ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯೆಂದು ಬಣ್ಣಿಸಿದ್ದಾರೆ.
ಪ್ರಶ್ನೆ 12, ತಿಮಿರಕ್ಕೆ ವೈರಿ ಯಾವುದು? ತಿಮಿರಕ್ಕೆ ವೈರಿ ದೀಪ. ತಿಮಿರಕ್ಕೆ ವೈರಿ ದೀಪ. ಪ್ರಶ್ನೆ 13, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಒಂದೇ ಹೆಗ್ಗುರಿಗೆ ಹೋರಾಡಬೇಕೆಂದು ಹೇಳುತ್ತಾರೆ. ಜನಪದರು ತಿಳಿಸಿರುವಂತೆ ಕುಣಿಗಲ್ ಕೆರೆಯು ಹೇಗೆ ಬಾಗಿದೆ? ಜನಪದರು ತಿಳಿಸಿರುವಂತೆ ಕುಣಿಗಲ್ ಕೆರೆಯು ಬಾಳೆಹಣ್ಣಿನಂತೆ ಬಾಗಿದೆ. ಸಿದ್ದರಾಮರು ಹೇಳುವಂತೆ ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಸಿದ್ದರಾಮರು ಹೇಳುವಂತೆ ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಪುಣ್ಯತೀರ್ಥ ಬರದಿದ್ದಾಗ. ಅರ್ಜುನನು ಯಾರನ್ನು ನಾಡ ನರಿ ಎಂದು ಕರೆದಿದ್ದಾನೆ? ಹೌದಾ? ಅರ್ಜುನನು ಯಾರನ್ನು ನಾಡನರಿ ಎಂದು ಕರೆದಿದ್ದಾನೆ? ಉತ್ತರ ಕುಮಾರ. ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ 2 ಅಂಕದ 8 ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಟ್ಟು 16 ಅಂಕಕ್ಕೆ. ಹಾಗಾದರೆ 17ನೇ ಪ್ರಶ್ನೆ, ನಮ್ಮ ದೇಶದ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ಉತ್ತರ, ಸೈನಿಕ ಬಲದಿಂದ ದೇಶದ ಸಂರಕ್ಷಣೆ ಸಾಧ್ಯ. ಇಲ್ಲದಿದ್ದರೆ ಬೇರೆ ದೇಶದವರು ಸುಲಭವಾಗಿ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳಬಹುದು. ಸೈನಿಕರು ಪ್ರಬಲರಾಗಿದ್ದಾಗ ದೇಶವನ್ನು ರಕ್ಷಣೆ ಮಾಡಲು ಸಾಧ್ಯ. ಇಲ್ಲದಿದ್ದರೆ ಒಂದು ಬಲಿಷ್ಠ ದೇಶ ಎಲ್ಲರನ್ನು ಹೊಡೆದು ಹಾಕಿ ಸರ್ವಾಧಿಕಾರಿಯಂತೆ ಮೆರೆಯಬಹುದು. ಆದುದರಿಂದ ನಮ್ಮ ರಕ್ಷಣಾ ಪಡೆಗಳು ಪ್ರಬಲವಾಗಿರಬೇಕು. ನಮ್ಮ ರಕ್ಷಣಾ ಪಡೆಗಳು ಪ್ರಬಲವಾಗಿರಬೇಕು. ಪ್ರಶ್ನೆ 18, ತಾಯಿ ಸಿದ್ದಮ್ಮ ಪುಟ್ಟರಾಜರನ್ನು ಏನೆಂದು ಆಶೀರ್ವದಿಸಿದಳು? ತಾಯಿ ಸಿದ್ದಮ್ಮ, ನಿನ್ನಂತಹ ಶ್ರೇಷ್ಠ ಪುತ್ರರತ್ನವೊಂದನ್ನು ಹೆತ್ತ ಭಾಗ್ಯ ನನ್ನದಾಗಲಿ. ಹೆಂಡತಿ ಮಕ್ಕಳು ಸಂಸಾರವೆಂಬ ಬಂಧನದಲ್ಲಿ ಬಂದಿಯಾಗುವುದು ನಿನಗಿಷ್ಟವಿಲ್ಲದಿದ್ದರೆ ನನ್ನ ಜೊತೆ ಬರುವುದು ಬೇಡ. ಮಗನೇ, ಗುರುಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನೀನು ನಡೆದು ಅಮರನಾಗು ಕಂದ ಎಂದು ಪುಟ್ಟರಾಜರನ್ನು ಆಶೀರ್ವದಿಸಿದಳು. ಪ್ರಶ್ನೆ 19, ಹಿರಿಯ ವಿದ್ಯಾರ್ಥಿಗಳು ಹೆಡ್ಮಾಸ್ಟರರ ಬಳಿ ಯಾವ ವಿಚಾರಗಳನ್ನು ಹೇಳಿಕೊಳ್ಳುತ್ತಿದ್ದರು? ಹಿರಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಅವರ ಜೀವನದಲ್ಲಿ ಒಂದಲ್ಲ ಒಂದು ತಕರಾರಿ, ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆಯಾಗುತ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆಯೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಹೀಗೆಲ್ಲ ತೊಂದರೆಗಳ ಸರಮಾಲೆಯನ್ನು ಹೇಳಿಕೊಳ್ಳುತ್ತಿದ್ದರು. ಪ್ರಶ್ನೆ 20, ಹರಿದ್ವಾರವನ್ನು ಲೇಖಕರು ಹೇಗೆ ವರ್ಣಿಸಿದ್ದಾರೆ? ಹರಿದ್ವಾರ ಎಲ್ಲ ತೀರ್ಥಕ್ಷೇತ್ರ ನಗರಗಳಂತೆ ತನ್ನೊಳಗೆ ಪ್ರಾಚೀನತೆಯ ಲಕ್ಷಣಗಳನ್ನು ಉಳಿಸಿಕೊಂಡಿದೆ. ಎರಡೂ ಬದಿಗೆ ಎತ್ತರವಾದ ಮನೆಗಳನ್ನು ಹಬ್ಬಿಸಿಕೊಂಡು ಇಕ್ಕಟ್ಟಾದ ಬೀದಿಗಳ ಸಾಲು, ನಡನಡುವೆ ತಟ್ಟನೆ ಕಣ್ಣನ್ನು ಸೆಳೆಯುವ ಗುಂಡಿಗಳು, ಆಶ್ರಮಗಳು, ಧರ್ಮಶಾಲೆಗಳು ಇತ್ಯಾದಿಗಳಿಂದ ಮತ್ತು ಎಲ್ಲ ತೀರ್ಥಕ್ಷೇತ್ರಗಳಿಗೂ ಸಮಾನ ಅಂಶವಾದ ಗಲೀಜುಗಳಿಂದ ತನ್ನ ಪ್ರತ್ಯೇಕತೆಯನ್ನು ಕಾಯ್ದುಕೊಂಡಿದೆ. ಹರಿದ್ವಾರ ಭಾರತದ 7 ಪ್ರಾಚೀನ ಪವಿತ್ರ ನಗರಗಳಲ್ಲಿ ಒಂದು. ಅಯೋಧ್ಯೆ, ಮಥುರಾ, ಕಾಶಿ, ಮಾಯಾ, ಕಾಂಚಿ, ಅವಂತಿ, ದ್ವಾರವತಿ ಇವೇ ಪುರಾಣೋಕ್ತವಾದ ಪ್ರಾಚೀನ ನಗರಗಳು.
ಈ ಪಟ್ಟಿಯಲ್ಲಿರುವ ಮಾಯಾ ಎಂಬುದೇ ಹರಿದ್ವಾರ. ಇದನ್ನು ಮಾಯಾ, ಮಾಯಾಪುರಿ, ಮಾಯಾವತಿ ಎಂದು ಉಲ್ಲೇಖಿಸಲಾಗಿದೆ. ಚೀನಾ ದೇಶದ ಬೌದ್ಧ ಯಾತ್ರಿಕನಾದ ಹುಯೆನ್ಸ್ತಾಂಗನು ಇದನ್ನು ಮಯುಲು ಅಥವಾ ಮಯೂರ ಎಂದು ಕರೆದಿದ್ದಾನೆ. ಈ ರೀತಿ ಹರಿದ್ವಾರವನ್ನು ಲೇಖಕರು ವರ್ಣಿಸಿದ್ದಾರೆ. ಪ್ರಶ್ನೆ 21, ಸೃಜನಶೀಲ ಲಕ್ಷಣಗಳ್ಯಾವುವು? ಸಹಾನುಭೂತಿ, ಸಹೃದಯತೆ, ಸಮಾಧಾನಗಳು ಸೃಜನಶೀಲವಾದ ಲಕ್ಷಣಗಳಾಗಿವೆ. ಒಂದು ನಗು, ಒಂದು ಮಾತು ಬಳಿ ಬಂದವರಿಗೆ ತೃಪ್ತಿ ನೀಡುವಂತಿದ್ದರೆ ಅದು ಏನು ಸೌಜನ್ಯಶೀಲದ ಲಕ್ಷಣವಾಗಿರ್ತದೆ. ಸೌಜನ್ಯಶೀಲದ ಲಕ್ಷಣಗಳು ಯಾವುವು ಅಂತ ಕೇಳಿದರು. ಇನ್ನು ಪ್ರಶ್ನೆ 22, ವೇಷ ಮತ್ತು ಆಚರಣೆಯ ಬಗ್ಗೆ ಸಿದ್ದರಾಮರ ಚಿಂತನೆಯನ್ನು ಕುರಿತು ಬರೆಯಿರಿ. ಧರಿಸಿದ ವೇಷಕ್ಕೆ ತಕ್ಕ ಆಚರಣೆ ಇರಬೇಕೆಂದು ಸಿದ್ದರಾಮಯ್ಯ ಹೇಳುತ್ತಾರೆ. ಪ್ರಶ್ನೆ 23, ಕವಯತ್ರಿ ಡಾ ಎಚ್.ಎಲ್. ಪುಷ್ಪಾ ಅವರು ಹೇಳುವಂತೆ ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಹೊಂಗೆ, ಹಿಪ್ಪೆ ಮುಂತಾದ ಮರಗಳ ಜೀವಮೇಳೆ ನಡೆದು ನಾಳೆಂಬ ಚಪ್ಪರದ ಕೆಳಗೆ ಮನುಕುಲ ಭವಿಷ್ಯದ ಮೊಳಕೆ ಒಡೆದು ಭವ್ಯವಾದ ಹೊಸ ಬದುಕು ಅರಳಬೇಕಿದೆ. ಪ್ರಶ್ನೆ 24, ವಾಲ್ಮೀಕಿಯು ಹೂಗಳ ಹುಟ್ಟನ್ನು ಹೇಗೆ ಬಣ್ಣಿಸಿದ್ದಾರೆ ವಿವರಿಸಿ. ವಾಲ್ಮೀಕಿಯು ಚೆಲುವಿಗೆ ನಗೆ ಒಲವಿನ ಕಂಬನಿ ಹೂವಾಗಿ ಅರಳುತ್ತದೆ ಎಂದಿದ್ದಾರೆ. ಮುಖ್ಯ ಪ್ರಶ್ನೆ 4, ಕೆಳಗಿನ ಕವಿ ಅಥವಾ ಸಾಹಿತಿ, ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಮೂರಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಕೃತಿಕಾರರ ಪರಿಚಯ ಬಸವರಾಜ್ ಸಬರದ್. ಡಾಕ್ಟರ್ ಬಸವರಾಜ್ ಸಬರದ್ ಅವರು 1954 ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದರು. ಇವರ ಕೃತಿಗಳು ನನ್ನವರ ಹಾಡು, ಹೋರಾಟ, ಮೂಡಲಕ, ಕೆಂಪು ಮೂಡ್ಯಾಣ, ನೂರು ಹನಿಗಳು, ದನಿಯೆತ್ತಿ ಹಾಡೇನು, ಬೆಳದಿಂಗಳು ಬಿಸಿಲಾತು, ಪ್ರತಿರೂಪ, ರೆಕ್ಕೆ ಮೂಡಿದಾಗ, ನರಬಲಿ, ಬೆಳ್ಳಕ್ಕಿ ಸಾಲು. ಇವರು ಸಮಾಜದ ವಿವಿಧ ಮೂಢಾಚಾರಗಳ ವಿರುದ್ಧ ಹೋರಾಟವನ್ನು ಮಾಡಿದ್ದಾರೆ ಹಾಗೂ ಬಸವೇಶ್ವರರ ಮತ್ತು ಪುರಂದರದಾಸರು ಎಂಬ ಅಧ್ಯಯನಕ್ಕೆ PhD ಪದವಿಯನ್ನು ಪಡೆದಿದ್ದಾರೆ. ಇವರಿಗೆ ದೊರೆತ ಪ್ರಶಸ್ತಿಗಳು ದೇವರಾಜ್ ಬಹದ್ದೂರ್ ಪ್ರಶಸ್ತಿ, ಕುವೆಂಪು ಸಾಹಿತ್ಯ ಪುರಸ್ಕಾರ, ಪೇರ್ಲೆ ಕೃಷ್ಣ ಭಟ್ಟ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ಸಾಹಿತ್ಯಶ್ರೀ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ. ಮುಖ್ಯ ಪ್ರಶ್ನೆ 5, ಕೆಳಗಿನ ಪದ್ಯದ ಸಾರಾಂಶವನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ. ಮೂರಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದರೆ 26ನೇ ಪ್ರಶ್ನೆ, ಕವಿ ಹೆಸರು CP Krishnakumar. ಪದ್ಯದ ಸಾರಾಂಶ: ಮನುಷ್ಯನು ತನ್ನ ಜೀವನವನ್ನು ಸದ್ದುಗದ್ದಲ ಮಾಡದೆ, ಅಂದರೆ ಆಡಂಬರ ತೋರಿಸದೆ ನಡೆಸಬೇಕು. ತೋರಿಕೆಯ ಜೀವನವನ್ನು ನಡೆಸದೆ ಗುರಿ ಮುಟ್ಟಬೇಕು. ತಟ್ಟೆಯಲ್ಲಿ ಹಚ್ಚಿಟ್ಟ ಕರ್ಪೂರ ಸದ್ದು ಮಾಡದೆ ಕರಗಿ ಬೆಳಕು ನೀಡುತ್ತಿರುತ್ತದೆ. ಆ ಬೆಳಕಿನಿಂದ ಕತ್ತಲು ದೂರವಾಗುತ್ತದೆ. ಅದೇ ರೀತಿ ಮನುಷ್ಯನು ಸಮಾಜವನ್ನು ಬೆಳಗುವಂತಹ ಕೆಲಸ ಮಾಡುತ್ತಾ ನಿರಾಡಂಬರವಾದ ಜೀವನ ನಡೆಸಬೇಕು. ಮುಖ್ಯ ಪ್ರಶ್ನೆ 6, ಕೆಳಗಿನ ವಾಕ್ಯ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ, ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಮೂರಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. 27ನೇ ಪ್ರಶ್ನೆ, ಭಾಗ್ಯಶ್ರೀ ಮುಖವು ಕಮಲದಂತೆ ಅರಳಿತು. ಅಲಂಕಾರ, ಉಪಮಾಲಂಕಾರ. ಲಕ್ಷಣ, ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಉಪಮೇಯ ಭಾಗ್ಯಶ್ರೀ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅರಳುವುದು. ಸಮನ್ವಯ, ಇಲ್ಲಿ ಭಾಗ್ಯಶ್ರೀಯ ಮುಖ ಎಂಬ ಉಪಮೇಯವನ್ನು ಕಮಲ ಎಂಬ ಉಪಮಾನದಿಂದ ಅರಳುವುದು, ಸಮಾನ ಧರ್ಮವನ್ನು ಅಂತೆ ಎಂಬ ಉಪಮಾವಾಚಕದ ಮೂಲಕ ಪರಸ್ಪರ ಹೋಲಿಸಿ ವರ್ಣಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮುಖ್ಯ ಪ್ರಶ್ನೆ 7, ಕೆಳಗೆ ಕೊಟ್ಟಿರುವ ಗಾದೆ ಮಾತುಗಳಲ್ಲಿ ಯಾವುದಾದರೂ ಒಂದನ್ನು ಆರಿಸಿಕೊಂಡು ವಿಸ್ತರಿಸಿ ಬರೀರಿ. ಮೂರಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪೆನ್ನು ಖಡ್ಗಕ್ಕಿಂತ ಹರಿತ. ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಗಳಾಗಿವೆ. ಕನ್ನಡದ ಸುಪ್ರಸಿದ್ಧ ಗಾದೆ ಮಾತುಗಳಲ್ಲಿ ಇದು ಕೂಡ ಒಂದಾಗಿದೆ. ವಿವರಣೆ: ಪೆನ್ನು ಕತ್ತಿಗಿಂತ ಹರಿತವಾಗಿದೆ. ವಿವೇಚನಾರಹಿತ ಶಕ್ತಿಯ ಮೇಲೆ ಪದಗಳು ಮತ್ತು ಕಲ್ಪನೆಗಳ ಸಾಮರ್ಥ್ಯವನ್ನು ಆವರಿಸುತ್ತದೆ. ಪರಿಣಾಮಕಾರಿ ಸಂವಹನ, ರಾಜತಾಂತ್ರಿಕತೆ ಮತ್ತು ಬೌದ್ಧಿಕ ಪ್ರವಚನವು ಆಳವಾದ ಮತ್ತು ಶಾಶ್ವತವಾದ ಬದಲಾವಣೆಯನ್ನು ಹೇಗೆ ತರಬಹುದು ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಖಡ್ಗವು ದೈಹಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ರೂಪಕ ಪೆನ್ ಬರವಣಿಗೆ, ಮಾತು ಮತ್ತು ಜ್ಞಾನವನ್ನು ಸಂಕೇತಿಸುತ್ತದೆ. ಇದು ಹೃದಯ ಮತ್ತು ಮನಸ್ಸನ್ನು ತಿರುಗಿಸುವ, ಕ್ರಾಂತಿಗಳನ್ನು ಹುಟ್ಟುಹಾಕುವ ಮತ್ತು ಸಮಾಜಗಳನ್ನು ನಿರ್ಮಿಸುವ ಸಾಮರ್ಥ್ಯಗಳನ್ನು ಹೊಂದಿದೆ. ನಮ್ಮ ಜಗತ್ತನ್ನು ರೂಪಿಸುವಲ್ಲಿ ವಾಕ್ಚಾತುರ್ಯ, ಸಾಹಿತ್ಯ ಮತ್ತು ಶಾಂತಿಯುತ ಸಂಭಾಷಣೆಯ ಪ್ರಭಾವವನ್ನು ಗುರುತಿಸಲು ಈ ನುಡಿಗಟ್ಟು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಹಿಂಸಾಚಾರವು ಅಲ್ಪಾವಧಿಯ ಗುರಿಗಳನ್ನು ಸಾಧಿಸಬಹುದಾದರೂ, ಇದು ಉತ್ತಮವಾಗಿ ರಚಿಸಲಾದ ವಾದಗಳು ಮತ್ತು ಮನವೊಲಿಸುವ ಸಂವಹನದ ಶಕ್ತಿಯಾಗಿದ್ದು, ಅದು ಅಂತಿಮವಾಗಿ ಮೇಲುಗೈ ಸಾಧಿಸುತ್ತದೆ ಮತ್ತು ಇತಿಹಾಸದ ಹಾದಿಯನ್ನು ರೂಪಿಸುತ್ತದೆ ಎಂದು ಅದು ನನಗೆ ನೆನಪಿಸುತ್ತದೆ. ಈ ಪ್ರಶ್ನೆಗೆ ಅಥವಾ ಕೇಳಿದಾರ, ಮಾಡಿದ್ದನ್ನು ಮಾರಯ್ಯ. ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಗಳಾಗಿವೆ. ಕನ್ನಡದ ಸುಪ್ರಸಿದ್ಧ ಗಾದೆ ಮಾತುಗಳಲ್ಲಿ ಇದು ಕೂಡ ಒಂದಾಗಿದೆ. ವಿವರಣೆ: ಮಾಡಿದ್ದು ಉಣ್ಣುವುದು ಎಂದರೆ ಕೇವಲ ನಾವು ತಯಾರಿಸಿದ ಅಡುಗೆ ಸೇವಿಸುವುದು ಎಂಬ ಅರ್ಥ ಮಾತ್ರವಲ್ಲ, ನಾವು ಮಾಡಿದ ಕಾರ್ಯಕ್ಕೆ ತಕ್ಕ ಪ್ರತಿಫಲ ಪಡೆಯುತ್ತೇವೆ ಎಂಬ ಅರ್ಥ. ಒಳ್ಳೆಯ ಕಾರ್ಯ ಮಾಡಿದರೆ ಒಳ್ಳೆಯ ಪ್ರತಿಫಲ ದೊರೆಯುತ್ತದೆ. ಕೆಟ್ಟ ಕಾರ್ಯ ಮಾಡಿದರೆ ಕೆಟ್ಟ ಪ್ರತಿಫಲ ದೊರೆಯುತ್ತದೆ. ದಾನ, ಧರ್ಮ ಮುಂತಾದ ಕಾರ್ಯಗಳಿಂದ ಗೌರವ ಆದರಗಳು ದೊರೆಯುತ್ತವೆ. ಮೋಸ, ದರೋಡೆ ಮಾಡುವುದರಿಂದ ತಕ್ಕ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಬಿತ್ತಿದ್ದನ್ನು ಕೊಯ್ಯುತ್ತೇವೆ ಎಂಬ ಗಾದೆಯು ಸಹ ಇದೇ ಅರ್ಥವನ್ನು ನೀಡುತ್ತದೆ. ಮುಖ್ಯ ಪ್ರಶ್ನೆ 8, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯ ಬರೆಯಿರಿ. ಏನಪ್ಪ ಅಂದ್ರೆ ಮೂರಂಕದ ಒಟ್ಟು 5 ಪ್ರಶ್ನೆಗಳಿದಾವ. ಹೌದಾ? ನೋಡ್ರಿ, ಕ್ವಶನ್ ನಂಬರ್ 8, 29ನೇ ಪ್ರಶ್ನೆ, ಇಂತಹ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? ಆಯ್ಕೆ. ಈ ವಾಕ್ಯವನ್ನು ಅ. ರಾ. ಮಿತ್ರ ಅವರು ಬರೆದ ಮಹಾಭಾರತ ಪಾತ್ರ ಪ್ರಸಂಗಗಳು ಎಂಬ ಗ್ರಂಥದಿಂದ ಆರಿಸಲಾದ ಒಣಮರ ಗಿಳಿ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಇಂದ್ರನು ಗಿಳಿಗೆ ಹೇಳಿದನು. ವಿವರಣೆ: ಬೇಟೆಗಾರನ ಬಾಣದ ವಿಷದಿಂದ ಮರವು ಒಣಗಿ ಹೋಯಿತು. ಆದರೆ ಬಹಳ ದಿನದಿಂದ ವಾಸವಾಗಿದ್ದ ಗಿಳಿಯು ಮಾತ್ರ ಮರವನ್ನು ಬಿಟ್ಟು ಹೋಗಲಿಲ್ಲ. ಇದನ್ನು ನೋಡಿದ ಇಂದ್ರನಿಗೆ ಆಶ್ಚರ್ಯವಾಗಿ ಗಿಳಿಯನ್ನು ಹೀಗೆ ಪ್ರಶ್ನಿಸುತ್ತಾನೆ. ಸ್ವಾರಸ್ಯ: ತತ್ವನಿಷ್ಠೆ ಮತ್ತು ಕೃತಜ್ಞತೆಯ ಭಾವನೆ. ಪ್ರಶ್ನೆ 30, ಅವಕಾಶ ಮತ್ತು ಅದೃಷ್ಟ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ಬಿ.ಎಸ್. ಕೃಪಾಕರ್ ಮತ್ತು ಕೆ. ಸೇನಾನಿ ಹಾಗೂ ಶ್ರೀ ಕೆ. ಪುಟ್ಟಸ್ವಾಮಿ ಅವರ ಜೊತೆಗೂಡಿ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಪಾಠದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. ಆಕರಗಂತ್ರ ಜೀವಜಾಲ ಕೃತಿಯಿಂದ ಆರಿಸಲಾದ. ಸಂದರ್ಭ: ಕೆಲವು ಪಕ್ಷಿಗಳು ಅಸಂಖ್ಯಾತ ಮೊಟ್ಟೆಗಳನ್ನು ಇಟ್ಟು ಅವುಗಳ ಉಳಿಯುವ ಅವಕಾಶ ಸಿಕ್ಕರೆ, ಅದೃಷ್ಟವಿದ್ದರೆ ಮಾತ್ರ ಮರಿಯಾಗಿ ಹೊರಬರುತ್ತವೆ ಎಂದು ಹೇಳುತ್ತಾ ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳುತ್ತಾರೆ. ವಿವರಣೆ: ಕೋಟ್ಯಂತರ ವರ್ಷಗಳ ವಿಕಾಸ ಪ್ರಕ್ರಿಯೆಯಲ್ಲಿ ಬೆನ್ನುಮೂಳೆಯು ಪ್ರಾಣಿಗಳು ಎರಡು ವಿಧಗಳಲ್ಲಿ ಸಂತಾನೋತ್ಪತ್ತಿ ಮಾಡುತ್ತಾ ಬಂದಿವೆ. ಮೀನು, ಕಪ್ಪೆ, ಸರೀಸೃಪಗಳಂತಹ ಪ್ರಾಣಿಗಳು ಏಕಕಾಲದಲ್ಲಿ ಅಸಂಖ್ಯಾತ ಮೊಟ್ಟೆಗಳನ್ನಿಡುತ್ತವೆ. ಆದರೆ ಅವುಗಳ ರಕ್ಷಣೆ ಪೋಷಣೆ ಮಾಡುವುದಿಲ್ಲ. ಅಂತಹ ಮೊಟ್ಟೆಗಳು ಉಳಿಯುವ ಅವಕಾಶ ಸಿಕ್ಕರೆ, ಅದೃಷ್ಟವಿದ್ದರೆ ಮಾತ್ರ ಮರಿಯಾಗಿ ಹೊರಬರುತ್ತವೆ. ಆದರೆ ಪಕ್ಷಿಗಳು ಹಾಗಲ್ಲ. ಕಡಿಮೆ ಸಂತತಿಗೆ ಜನ್ಮ ನೀಡಿ ಅವುಗಳಿಗೆ ಲಾಲನೆ ಪೋಷಣೆ ಮಾಡಿ ಬದುಕಿನ ಪಾಠ ಹೇಳಿಕೊಡುತ್ತವೆ ಎಂಬ ಈ ಮಾತಿನಲ್ಲಿ ಅರ್ಥವಾಗಿದೆ. ಸ್ವಾರಸ್ಯ: ಹಕ್ಕಿಗಳ ಜೀವನ ಪ್ರಕೃತಿಯ ವಾತಾವರಣದ ಮೇಲೆ ಅವಲಂಬನೆಯಾಗಿದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ 31, ದಾಳಿ ಬಂದೊಡನೆ ಶರಣೆಂಬ ಹೆನ್ನನವು. ಆಯ್ಕೆ. ಎಂ. ಗೋಪಾಲಕೃಷ್ಣ ಅಡಿಗರು ರಚಿಸಿದ ಗುರಿ ಎಂಬ ಪದ್ಯದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. ಆಕರಗಂತ್ರ ಸಮಗ್ರ ಕಾವ್ಯ. ಸಂದರ್ಭ: ಗುರಿಯನ್ನು ಮತ್ತೆ ಮತ್ತೆ ಬದಲಾಯಿಸಬಾರದು ಎಂದು ಹೇಳುವಾಗ ಕವಿಗಳು ಈ ಮಾತನ್ನು ಹೇಳಿದ್ದಾರೆ. ವಿವರಣೆ: ಜೀವನದಲ್ಲಿ ಉನ್ನತವಾದ ಒಂದೇ ಗುರಿಯನ್ನು ಹೊಂದಿ ಅದನ್ನು ಸಾಧಿಸಲು ಸತತ ಪ್ರಯತ್ನ ಮಾಡಬೇಕು. ಸಾಧನೆಯ ದಾರಿಯಲ್ಲಿ ಎದುರಾಗುವ ಕಷ್ಟಗಳಿಗೆ ಹೆದರದೆ ಮುಂದೆ ಸಾಗಬೇಕು. ಗುರಿಯನ್ನು ಮತ್ತೆ ಮತ್ತೆ ಬದಲಾಯಿಸುವುದು ಹೇಡಿತನ. ಆದ್ದರಿಂದ ಸಾಧನೆಯ ಹಾದಿಯಲ್ಲಿ ಎದುರಾಗುವ ಕಷ್ಟಗಳಿಗೆ ಹೆದರಬಾರದು ಎನ್ನುವುದು ಈ ಮಾತಿನಲ್ಲಿ ಹೇಳಲಾಗಿದೆ. ಪ್ರಶ್ನೆ 32, ಬೊಬ್ಬೆ ಹೊಡೆದಾವೆ ಬಾಳೆಮೀನು. ಪ್ರಸ್ತುತ ವಾಕ್ಯವನ್ನು ಮತ್ತಿಘಟ್ಟ ಕೃಷ್ಣಮೂರ್ತಿಯವರು ಸಂಗ್ರಹಿಸಿರುವ ಕನ್ನಡ ಜನಪದ ಸಾಹಿತ್ಯ ಕನ್ನಡ ಜನಪದ ಸಾಹಿತ್ಯ ಭಂಡಾರ ಸಂಪುಟ 1ರಿಂದ ಆಯ್ದ ಮೂಡಲ್ ಕುಣಿಗಲ್ ಕೆರೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೆರೆಯಲ್ಲಿ ಬಾಳೆ ಮೀನುಗಳ ಕುರಿತು ಕವಿ ವಿವರಿಸುವಾಗ ಈ ಮಾತು ಹೇಳಿರುತ್ತಾರೆ. ವಿವರಣೆ: ಕೆರೆಗಳು ನೀರನ್ನು ಒದಗಿಸುವ ಮೂಲಕ ಗ್ರಾಮೀಣರ ಬದುಕಿನ ಆಧಾರವಾಗಿವೆ. ಇದರ ಜೊತೆಗೆ ಉಪಕಸುಬಾದ ಮೀನುಗಾರಿಕೆಗೂ ಸಹಾಯಕವಾಗಿವೆ. ಕೆರೆಯಲ್ಲಿರುವ ಮೀನುಗಳನ್ನು ಹಿಡಿಯಲು ಮೀನುಗಾರರು ಬಂದಾಗ ಅವರನ್ನು ಕಂಡು ಮೀನುಗಳು ಭಯಪಡುವುದನ್ನು ಈ ಮಾತಿನಲ್ಲಿ ಹೇಳಲಾಗಿದೆ. ಸ್ವಾರಸ್ಯ: ನೀರಿನಿಂದ ಮೀನುಗಾರ ಮೀನುಗಳನ್ನು ಮೇಲೆ ಎತ್ತಿದರೆ ಮೀನುಗಳು ಬೊಬ್ಬೆ ಹೊಡೆಯುತ್ತವೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಎಮ್ಮರ ಮನೆಯ ನಾರಿಯರೇ ಸಾಕು ವಾಕ್ಯ. ಈ ವಾಕ್ಯವನ್ನು ಕುಮಾರವ್ಯಾಸ ಬರೆದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಆಕರ ಗ್ರಂಥ ಕುಮಾರವ್ಯಾಸರ ಕರ್ಣಾಟ ಭಾರತ ಕಥಾಮಂಜರಿ. ಸಂದರ್ಭ: ಈ ಮಾತನ್ನು ಉತ್ತರ ಕುಮಾರ ಅರ್ಜುನನಿಗೆ ಯುದ್ಧವನ್ನು ಬಿಟ್ಟು ಓಡಿ ಹೋಗುವಾಗ ಹೇಳುತ್ತಾರೆ. ವಿವರಣೆ: ಯುದ್ಧಕ್ಕೆ ಬಂದು ಹೆದರಿ ಓಡಿದರೆ ನಾನು ಬಿಡುವುದಿಲ್ಲ, ಯುದ್ಧ ಮಾಡಲೇಬೇಕು ಎಂದು ಅರ್ಜುನನು ಉತ್ತರನನ್ನು ಗದರಿಸುತ್ತಾನೆ. ಆಗ ಉತ್ತರನು ಯುದ್ಧ ಮಾಡದೆ ಪಲಾಯನ ಮಾಡಿದ ಪಾತಕವನ್ನು ಬ್ರಾಹ್ಮಣರ ಮೂಲಕ ಪರಿಹರಿಸಿಕೊಳ್ಳುತ್ತೇನೆ. ವೀರಸ್ವರ್ಗದಲ್ಲಿ ಸಿಗುವ ದೇವಲೋಕದ ಅಪ್ಸರೆಯರು ನನಗೆ ಬೇಕಾಗಿಲ್ಲ, ನಮ್ಮ ಅರಮನೆಯಲ್ಲಿ ಇರುವ ಸ್ತ್ರೀಯರೇ ಸಾಕು ಎಂದು ಈ ಮಾತಿನಲ್ಲಿ ಹೇಳಿದ್ದಾನೆ. ಸ್ವಾರಸ್ಯ: ಯುದ್ಧದಲ್ಲಿ ಸಾಯುವುದಕ್ಕಿಂತ ಅರಮನೆಯ ನಾರಿಯರೊಂದಿಗೆ ಸುಖವಾಗಿರುವುದೇ ಉತ್ತಮ ಎನ್ನುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ 9, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಕೊರಡ ಕೋಣರಸಿ ತುದಿಗೆ ಮುಗುಳ ನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತು ಚೈತನ್ಯವು ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕಕ್ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಅಥವಾ ಈ ಪದ್ಯವನ್ನಾದರೂ ಬರಿಬೋದು. ಅಥವಾ ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನವಿಲಿನ ಮುಖವೇ ಎಲ್ಲೆಲ್ಲಿಯೂ ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಮುಖ್ಯ ಪ್ರಶ್ನೆ 10, ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 4 ಅಂಕದ ಒಂದು ಪ್ರಶ್ನೆ ಇದೆ. ಗೋಪಾಲನು ತನ್ನ ತಾಯಿಯೊಂದಿಗೆ ನಡೆಸಿದ ಸಂಭಾಷಣೆಯನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ಬರೆಯಿರಿ. ಪೀಠಿಕೆ: ರಾಷ್ಟ್ರಕವಿ ಕುವೆಂಪು ಅವರು ಬರೆದ ನನ್ನ ಗೋಪಾಲ ಪಾಠದಲ್ಲಿ ಬಡ ಕುಟುಂಬದ ವಿವರಣೆ, ನನ್ನ ಗೋಪಾಲ ಪಾಠದಲ್ಲಿ ಪ್ರಕೃತಿಯ ವರ್ಣನೆಯನ್ನು ಅತ್ಯಂತ ಸುಂದರವಾಗಿ ಮಗ ಮತ್ತು ತಾಯಿಯ ಸಂಭಾಷಣೆಯಲ್ಲಿ ಮಾಡಿದ್ದಾರೆ. ಯಾವ ರೀತಿ ಎಂಬುದನ್ನು ಈ ಮುಂದಿನಂತೆ ವಿವರಿಸುತ್ತೇನೆ. ವಿವರಣೆ: ಗೋಪಾಲ ಹೂವು ಕೊಯ್ಯಲು ಹೋದ. ಹೂಬನ ಬಹಳ ಸುಂದರವಾಗಿತ್ತು. ಮಲ್ಲಿಗೆ, ಕೇದಗೆ, ಸಂಪಿಗೆ, ಪರ್ವತಬಾಳಿ, ಗೋರಂಟೆಯ ಹೂವು ಹೀಗೆ ವಿವಿಧ ಬಣ್ಣಗಳಿಂದ ಹೂಗಳು ಅರಳಿದ್ದವು. ಬಣ್ಣ ಬಣ್ಣದ ಹೂಗಳು ಅರಳಿರುವ ತೋಟವು ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ಕಾಣುತ್ತದೆ. ಅದರ ಜೊತೆಗೆ ಹಕ್ಕಿಗಳ ಇಂಪಾದ ಗಾನ, ತಂಪಾದ ಗಾಳಿ, ಸೂರ್ಯನ ಹೊಂಬೆಳಕು, ಹಸುರಾದ ಚಿಗುರು, ಹುಲ್ಲಿನ ಮೇಲೆ ಕೋಟ್ಯಂತರ ಹಿಮಮಣಿಗಳು ಮಿರುಗುತ್ತಿದ್ದವು. ಶಾಲೆಯಿಂದ ಹಿಂದಿರುಗುವ ದಾರಿಯಲ್ಲಿ ಅರಳಿದ ಹೂಗೊಂಚಲು, ನೇರಿಲ ಮುಂತಾದ ಹಣ್ಣುಗಳಿಂದ ಕೂಡಿದ ಮರದ ಟೊಂಗೆಗಳು ಬಾಗಿದ್ದವು. ಹೀಗೆ ಸುತ್ತಲೂ ರಮಣೀಯವಾದ ಪ್ರಕೃತಿಯಿತ್ತು. ಉಪಸಂಹಾರ: ಒಟ್ಟಾರೆಯಾಗಿ ಪ್ರಕೃತಿಯ ಕುರಿತು ಗೋಪಾಲ ಹಾಗೂ ಅವರ ತಾಯಿಯ ನಡುವೆ ಈ ಮೇಲಿನ ಅಂಶಗಳನ್ನು ನಾನು ಮೆಚ್ಚಿದ್ದೇನೆ. ಗೋಪಾಲನಿಗೆ ಇದ್ದ ಕಷ್ಟವೇನು? ಅದು ಹೇಗೆ ಪರಿಹಾರವಾಯಿತು ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಪೀಠಿಕೆ: ರಾಷ್ಟ್ರಕವಿ ಕುವೆಂಪು ಅವರು ಬರೆದ ನನ್ನ ಗೋಪಾಲ ಪಾಠದಲ್ಲಿ ಗೋಪಾಲನಿಗೆ ಹಲವಾರು ಕಷ್ಟಗಳು ಇದ್ದವು ಎಂದು ವಿವರಿಸಲಾಗಿದೆ. ಈ ಕಷ್ಟಗಳು ಯಾವ ರೀತಿ ಪರಿಹಾರವಾದವು ಎಂಬುದನ್ನು ಈ ಮುಂದಿನಂತೆ ನಾನು ವಿವರಿಸಿದ್ದೇನೆ. ವಿವರಣೆ: ಗೋಪಾಲನಿಗೆ ಶಾಲೆಯಿಂದ ಹಿಂದಿರುಗಿ ಬರುವಾಗ ಭಯವಾಗುತ್ತಿತ್ತು. ಅವನ ಗೆಳೆಯರ ಜೊತೆ ಆಳುಗಳು ಇರುತ್ತಿದ್ದರು. ಗೋಪಾಲ ಒಬ್ಬನೇ ಕಾಡುದಾರಿಯಲ್ಲಿ ಬರುವಾಗ ಭಯಪಡುತ್ತಿದ್ದ. ಆದ್ದರಿಂದ ತನ್ನ ಜೊತೆಗೂ ಆಳುಗಳು ಬೇಕೆಂದು ಕೇಳಿದ. ಅದಕ್ಕೆ ತಾಯಿಯು, ನಮಗೆ ಊಟಕ್ಕೆ ಸಿಗುವುದೇ ಕಷ್ಟ, ಆಳುಗಳು ಎಲ್ಲಿಂದ ಬರಬೇಕು? ನಿನಗೆ ಭಯವಾದರೆ ಬಣದ ಗೋಪಾಲನನ್ನು ಕರೆ. ಅವನು ನನ್ನ ಹಿರಿಯ ಮಗ, ನಿನ್ನ ಅಣ್ಣ. ನೀ ಕರೆದಾಗ ಅವನು ಬರುತ್ತಾನೆ ಎಂದು ಧೈರ್ಯ ಹೇಳಿದಳು. ಆ ದಿನ ಗೋಪಾಲನು ಶಾಲೆಯಿಂದ ಹಿಂದಿರುಗಿ ಬರುವಾಗ ಹೂಗಳನ್ನು ಆಯಲಾರಂಭಿಸುತ್ತಾನೆ. ಆಗ ನಿಧಾನವಾಗಿ ಕತ್ತಲಾಯಿತು. ಗೋಪಾಲನಿಗೆ ಭಯವಾಗಿ, ಗೋಪಾಲಣ್ಣ ಎಲ್ಲಿರುವೆ, ನನಗೆ ಭಯವಾಗುತ್ತಿದೆ ಎಂದು ಕರೆಯುತ್ತಾನೆ. ಅದನ್ನು ಕೇಳಿದ ಬಣದ ಗೋಪಾಲ, ಹೆದರಬೇಡ, ನಾನಿಲ್ಲಿಯೇ ಇದ್ದೇನೆ, ಧೈರ್ಯವಾಗಿ ಮನೆಗೆ ಹೋಗು ಎಂದು ಕಾಡಿನಲ್ಲಿ ತನ್ನ ಅಣ್ಣನಿದ್ದಾನೆ ಎಂದು ಗೋಪಾಲನ ಭಯ ದೂರವಾಯಿತು. ಉಪಸಂಹಾರ: ಒಟ್ಟಾರೆಯಾಗಿ ಗೋಪಾಲನಿಗೆ ಇದ್ದ ಎಲ್ಲ ಕಷ್ಟಗಳು ಅವನ ತಾಯಿ ಹಾಗೂ ಬಣ್ಣದ ಗೋಪಾಲನಿಂದ ಪರಿಹಾರವಾದವು. ಪ್ರಶ್ನೆ 11, ಕೆಳಗಿನ ಪದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. 4 ಅಂಕದ ಒಂದು ಪ್ರಶ್ನೆ ಇದೆ, ಹೌದಾ? ಪ್ರತಿ ಪ್ರಶ್ನೆಗೆ ಎರಡೆರಡು ಅಂಕಗಳನ್ನು ಡಿವೈಡ್ ಮಾಡಲಾಗಿದೆ. 36 ಅ, ಬಡ ರೈತರಿಗೆ ಹಸಿರು ಕ್ರಾಂತಿಯ ಲಾಭ ಪಡೆಯುವಂತಾಗಲು ಸರ್ಕಾರ ಕೈಗೊಂಡಿರುವ ಕ್ರಮಗಳ್ಯಾವು? ಬಡ ರೈತರಿಗೆ ಹಸಿರು ಕ್ರಾಂತಿಯ ಲಾಭ ಪಡೆಯುವಂತಾಗಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುದೆಂದರೆ, ಸರ್ಕಾರ ಬೀಜ, ಗೊಬ್ಬರ, ಕ್ರಿಮಿನಾಶಕ, ಯಂತ್ರೋಪಕರಣಗಳು ಮುಂತಾದವುಗಳನ್ನು ಅಗತ್ಯ ಕಡಿಮೆ ಬೆಲೆಯಲ್ಲಿ ವಿತರಿಸಲು ಮುಂದಾಯಿತು. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಒದಗಿಸಲು ಮುಂದಾಯಿತು. ಆ ಡಾ. ಎಂ.ಎಸ್. ಸ್ವಾಮಿನಾಥನ್ ಅವರನ್ನು ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲು ಕಾರಣವಾದ ಅಂಶಗಳೇನು? ಭಾರತದಲ್ಲಿ ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಬಳಕೆಗೆ ತರುವಲ್ಲಿ ಕೃಷಿ ವಿಜ್ಞಾನಿ ಡಾ. ಎಂ.ಎಸ್. ಸ್ವಾಮಿನಾಥನ್ರವರ ಪಾತ್ರ ಪ್ರಮುಖವಾದದ್ದು. ಹಾಗಾಗಿ ಇವರು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎನಿಸಿದ್ದಾರೆ. ಪ್ರಶ್ನೆ 12, ಕೆಳಗಿನ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧ ಬರೆಯಿರಿ. 4 ಅಂಕದ ಒಂದು ಪ್ರಶ್ನೆ.
ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಸ್ತು. ಪೀಠಿಕೆ: ಶಿಸ್ತೇ ಶಿಕ್ಷಣದ ಮೂಲ ಎಂಬ ಗಾದೆ ಮಾತಿನಂತೆ ಪ್ರತಿಯೊಬ್ಬರ ಜೀವನದಲ್ಲಿ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಸ್ತು ಅತ್ಯಂತ ಅವಶ್ಯಕ. ಅದು ಯಾವ ರೀತಿ ಎಂಬುದನ್ನು ಈ ಮುಂದಿನಂತೆ ವಿವರಿಸಿದ್ದೇನೆ. ವಿಷಯ ವಿವರಣೆ: ವಿದ್ಯಾರ್ಥಿಯ ಜೀವನಕ್ಕೆ ಸಂಬಂಧಿಸಿದಂತೆ ಎಲ್ಲವೂ ಶಿಸ್ತಿನ ಸುತ್ತ ಸುತ್ತುತ್ತದೆ. ಕಲಿಸಲಾಗುತ್ತಿರುವ ವಿಷಯಗಳು ಆಳವಾಗಿ ಬೇರೂರಲು ಶಿಸ್ತು ಅಗತ್ಯ. ಶಿಸ್ತು ಕೇವಲ ಕಟ್ಟುಪಾಡುಗಳ ರಾಶಿಯಲ್ಲ, ಆದರೆ ನಮ್ಮ ಗುರಿಗಳನ್ನು ತಲುಪಲು ನಮಗೆ ಸಹಾಯ ಮಾಡುವ ಅಮೂಲ್ಯ ವಿಧಾನವಾಗಿದೆ. ಎಲ್ಲ ಸರಿಯಾದ ವಿಷಯಗಳನ್ನು ಆಕರ್ಷಿಸುತ್ತದೆ ಇದು. ಇದರಿಂದಾಗಿ ವಿದ್ಯಾರ್ಥಿಗಳು ತಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಪಡೆಯುತ್ತಾರೆ. ವಿದ್ಯಾರ್ಥಿಯ ಜೀವನದಲ್ಲಿ ಶಿಸ್ತನ್ನು ಯಾವಾಗಲೂ ಅವರ ಗುರಿಗಳ ಮೇಲೆ ಕೇಂದ್ರೀಕರಿಸಲು ಮಾರ್ಗದರ್ಶಿಯಾಗಿ ನೀಡಲಾಗುತ್ತದೆ. ಶಿಸ್ತಿನ ಜೀವನವನ್ನು ಯಶಸ್ಸು, ದಕ್ಷತೆ ಮತ್ತು ಉತ್ತಮ ಸಮಯ ನಿರ್ವಹಣೆಯಿಂದ ವರ್ಗೀಕರಿಸಲಾಗುತ್ತದೆ. ಉತ್ತಮ ಶಿಕ್ಷಕ ಶಿಸ್ತುಬದ್ಧವಾಗಿರುವುದು ಅತ್ಯಂತ ಅವಶ್ಯಕ. ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಸ್ತು ಕಡ್ಡಾಯ, ಏಕೆಂದರೆ ಶಿಸ್ತು ಇಲ್ಲದೆ ಶಿಕ್ಷಣ ಪೂರ್ಣಗೊಳ್ಳುವುದಿಲ್ಲ. ಇದು ಇಡೀ ಪಠ್ಯಕ್ರಮವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳು ಶಿಸ್ತನ್ನು ಅನುಸರಿಸಿದರೆ ಅವರು ತಮಗೆ ನೀಡಲಾದ ಕಾರ್ಯಯೋಜನೆಗಳನ್ನು ಸಮಯದೊಳಗೆ ಪೂರ್ಣಗೊಳಿಸಲು ಸಹಕಾರಿಯಾಗಿದೆ. ಉಪಸಂಹಾರ: ಒಟ್ಟಾರೆಯಾಗಿ ಆಂಗ್ಲ ಗಾದೆ ಮಾತಿನಂತೆ "Discipline is the foundation of education" ಎಂಬ ಮಾತು ಇಲ್ಲಿ ನನಗೆ ನೆನಪಿಗೆ ಬರುತ್ತಿದೆ. ವಿದ್ಯಾರ್ಥಿ ಜೀವನದಲ್ಲಿ ಸಮಯಕ್ಕೆ ಬೆಲೆ ಕೊಟ್ಟು ಅತ್ಯುತ್ತಮವಾಗಿ ಶಿಸ್ತಿನಿಂದ ಅಧ್ಯಯನ ಮಾಡಿದರೆ ಬಹುದೊಡ್ಡ ಸಾಧನೆ ಮಾಡಬಹುದು ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಇನ್ನು ಏನಪ್ಪ ಅಂದರೆ ಎಸ್ಸೇಸ್ ಕೇಳಿದಾರ, ಜಲ ಸಂರಕ್ಷಣೆಯ ಮಹತ್ವ. ಪೀಠಿಕೆ: ನೀರಿನ ಕೊರತೆಯನ್ನು ಪರಿಹರಿಸಲು, ಸುಸ್ಥಿರತೆಯನ್ನು ಉತ್ತೇಜಿಸಲು ಮತ್ತು ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಗ್ಗಿಸಲು ಕೃಷಿ, ಕೈಗಾರಿಕೆ ಮತ್ತು ನಗರ ಪ್ರದೇಶಗಳು ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ನೀರಿನ ಸಂರಕ್ಷಣೆ ಅತ್ಯಗತ್ಯ. ವಿಷಯ ವಿವರಣೆ: ಭೂಮಿಯ ಬಹುಪಾಲು ಭಾಗ ನೀರಿನಿಂದ ಆವೃತವಾಗಿದೆ ಎಂದು ನಾವು ಹೇಳಿಕೊಂಡರೂ ಅದನ್ನು ನಮ್ಮ ಸ್ವಾರ್ಥ ಮತ್ತು ಅಜಾಗರೂಕ ಬಳಕೆಯು ನೀರಿನ ಸಂಪನ್ಮೂಲಗಳ ಬರಿದಾಗುವಿಕೆಗೆ ಕಾರಣವಾಗಿದೆ. ಅದು ದೇಶೀಯ, ಕೈಗಾರಿಕಾ ಅಥವಾ ಕೃಷಿ ಉದ್ದೇಶಗಳಿಗಾಗಿರಲಿ, ನಾವು ಹಲವಾರು ಕಾರ್ಯಗಳಿಗಾಗಿ ನೀರಿನ ಮೇಲೆ ಅವಲಂಬಿತರಾಗಿದ್ದೇವೆ. ಕೆಲವೊಮ್ಮೆ ನಾವು ನೀರನ್ನು ಎಷ್ಟು ಬೃಹತ್ ಪ್ರಮಾಣದಲ್ಲಿ ಬಳಸುತ್ತೇವೆ ಎಂಬುದರ ಬಗ್ಗೆ ನಮಗೆ ತಿಳಿದಿರುವುದಿಲ್ಲ ಮತ್ತು ಜಲಮೂಲಗಳಿಗೆ ನಾವು ಮಾಡುವ ಹಾನಿಯ ಬಗ್ಗೆ ವಹಿಸುತ್ತೇವೆ. ಇದಲ್ಲದೆ ನೀರಿನ ಮಾಲಿನ್ಯವು ನೀರಿನ ಕೊರತೆಗೆ ಮತ್ತೊಂದು ಕೊಡುಗೆ ನೀಡುವ ಅಂಶವಾಗಿದೆ. ಹೀಗಾಗಿ ನೀರಿನ ಈ ಅಜಾಗರೂಕತೆ ಬಳಕೆ ಮತ್ತು ಮಾಲಿನ್ಯವನ್ನು ತಪ್ಪಿಸಬೇಕು, ಏಕೆಂದರೆ ಭವಿಷ್ಯದ ಬಳಕೆಗಾಗಿ ಅವುಗಳನ್ನು ಸಂರಕ್ಷಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ವಿದ್ಯಾರ್ಥಿಗಳಾದ ನಾವು ನಮ್ಮ ನಿತ್ಯ ಜೀವನಕ್ಕೆ ಅವಶ್ಯಕ ಇರುವಷ್ಟು ಅಥವಾ ಅವಶ್ಯಕತೆಗಿಂತ ಕಡಿಮೆ ನೀರನ್ನು ಬಳಕೆ ಮಾಡಿ ಉಳಿದ ನೀರನ್ನು ಇನ್ನುಳಿದ ಕೆಲಸಗಳಿಗೆ ಬೇರೆಯವರು ಬಳಕೆ ಮಾಡಲು ಅನುಕೂಲ ಮಾಡಿಕೊಡಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ನೀರು ಒಂದು ಅತ್ಯಮೂಲ್ಯ ವಸ್ತು. ಅದು ಪ್ರಕೃತಿಯಲ್ಲಿ ಸಿಗುವ ನೈಸರ್ಗಿಕ ಹಾಗೂ ಸ್ವಾಭಾವಿಕ ವಸ್ತುವಾಗಿದೆ. ಇದರ ಸಂರಕ್ಷಣೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕರ್ತವ್ಯವಾಗಿದೆ. ಉಪಸಂಹಾರ: ನೀರನ್ನು ಹಿತಮಿತವಾಗಿ ಬಳಸಿ ಅದನ್ನು ಸಂರಕ್ಷಣೆ ಮಾಡದೆ ಹೋದರೆ ಜಲಕ್ಷಾಮಕ್ಕೆ ಒಳಗಾಗಬೇಕಾಗುತ್ತದೆ. ಆದ್ದರಿಂದ ನೀರಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ಎಂಬುದು ನನ್ನ ಅಭಿಪ್ರಾಯ. ಪ್ರಶ್ನೆ 13, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. 5 ಅಂಕಕ್ಕೆ ಒಂದು ಪ್ರಶ್ನೆ. ನಿಮ್ಮನ್ನು ಯಾದಗಿರಿ ಸರ್ಕಾರಿ ಪ್ರೌಢಶಾಲೆಯ ವಿನಯ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯ ಆಟದ ಮೈದಾನವನ್ನು ಸಮತಟ್ಟು ಮಾಡಿಕೊಡುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಬರೆಯಿರಿ. ಇಂದ ವಿನಯ್, ಸರ್ಕಾರಿ ಪ್ರೌಢಶಾಲೆ ಯಾದಗಿರಿ ಇವರಿಗೆ ಜಿಲ್ಲಾಧಿಕಾರಿಗಳು ಯಾದಗಿರಿ. ಮಾನ್ಯರೇ, ವಿಷಯ: ಶಾಲೆಯ ಆಟದ ಮೈದಾನವನ್ನು ಸಮತಟ್ಟು ಮಾಡಿಸಿಕೊಡುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯದನ್ವಯ ನಾನು ಮಾಡಿಕೊಳ್ಳುವ ಮನವಿ ಏನೆಂದರೆ, ನಮ್ಮ ಶಾಲೆಯಲ್ಲಿ ಸುಮಾರು 350 ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದೇವೆ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಎಂಬ ಗಾದೆ ಮಾತಿನ ಪ್ರಕಾರ ಪ್ರತಿ ಮಗುವಿಗೂ ಕೂಡ ಕ್ರೀಡೆ ಅತ್ಯಂತ ಅವಶ್ಯಕ. ಅದೇ ರೀತಿಯಾಗಿ ನಾವು ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸಬೇಕಾದರೆ ನಮಗೆ ಆಟದ ಮೈದಾನ ಅವಶ್ಯಕವಾಗಿದೆ. ಈಗಾಗಲೇ ನಮ್ಮ ಶಾಲೆಯ ಆವರಣದಲ್ಲಿ ಆಟದ ಮೈದಾನ ಇದ್ದು ಅದನ್ನು ಸಮತಟ್ಟು ಮಾಡಿಕೊಡಬೇಕೆಂದು ಮಾನ್ಯರಾದ ತಮ್ಮಲ್ಲಿ ಸವಿನಯವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ ದಿನಾಂಕ 28/2/2025, ಸ್ಥಳ ಯಾದಗಿರಿ. ಆಮೇಲೆ ಎಡಬದಿಯಲ್ಲಿ ನಿಮ್ಮ ವಿಶ್ವಾಸಿ ವಿನಯ್, ಸರ್ಕಾರಿ ಪ್ರೌಢಶಾಲೆ ಯಾದಗಿರಿ. ಅಥವಾ ಈ ಪ್ರಶ್ನೆ ಇನ್ನೊಂದು ಪ್ರಶ್ನೆ ಕೇಳಿದವರು ಲೆಟರ. ನಿಮ್ಮನ್ನು ಕಲಬುರಗಿ ಸರ್ಕಾರಿ ಪ್ರೌಢಶಾಲೆಯ ಚೈತ್ರ ಎಂದು ಭಾವಿಸಿಕೊಂಡು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು 1000 ರುಗಳನ್ನು ಕಳುಹಿಸಿಕೊಡುವಂತೆ ಕೋರಿ ಗುರುಮಠಕಲ್ ನಗರದ ನಿವಾಸಿಯಾದ ಜಗದೀಶ್ ಎಂಬ ಹೆಸರಿನ ತಂದೆಯವರಿಗೆ ಒಂದು ಪತ್ರವನ್ನು ಬರೆಯಿರಿ. ಇಂದ ಚೈತ್ರ, ಸರ್ಕಾರಿ ಪ್ರೌಢಶಾಲೆ ಕಲಬುರಗಿ. ಪೂಜ್ಯ ತಂದೆಯವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ನೀವು ಕೂಡ ಕ್ಷೇಮವಾಗಿದ್ದೀರಿ ಎಂದು ಭಾವಿಸಿದ್ದೇನೆ. ನಾನು ಈಗ ಪತ್ರ ಬರೆಯಲು ಕಾರಣವೇನೆಂದರೆ, ನಮ್ಮ ಶಾಲೆಯಲ್ಲಿ ಶಾಲಾ ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಈ ಪ್ರವಾಸಕ್ಕೆ ನಾನು ಹೋಗಬೇಕು ಎಂದುಕೊಂಡಿದ್ದೇನೆ. ಆದ್ದರಿಂದ ನನಗೆ 1000 ರೂಪಾಯಿಗಳ ಅವಶ್ಯಕತೆ ಇರುತ್ತದೆ. ಆದ ಕಾರಣ ತಾವು ನನಗೆ 1000 ರೂಪಾಯಿಗಳನ್ನು ಕಳುಹಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಡಬದಿಯಲ್ಲಿ ಇವರಿಗೆ ಜಗದೀಶ್ ಗುರುಮಠಕಲ್, ಬಲಬದಿಯಲ್ಲಿ ಇಂತಿ ನಿಮ್ಮ ಮಗಳು ಚೈತ್ರ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ 2024-25ನೇ ಸಾಲಿನ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ದ್ವಿತೀಯ ಭಾಷೆಯ ಕನ್ನಡದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಹೌದಾ? ಉಳಿದ ಮಾದರಿ ಉತ್ತರಗಳನ್ನು ಸ್ವಲ್ಪದರಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ thank you, thank you so much.